ಬೊಗಳು, ಮುಂದೇನಾತ? ರಾಂಪುರಕ್ಕೆ ಹೋಗಿದ್ದಿ, ಅಲ್ಲಿ ಏನಾತ್ಲ, ಅಲ್ಲಿ ಏನಾತ ಅನ್ನೋದು ಹೇಳು.
ಯವ್ವ, ಏನಿಲ್ಬೇ, ನಾನು ರಾಂಪುರಕ್ಕೆ ಹೋಗಿದ್ನೆ. ಈಕೆಲ್ಲಿ ಕುಣಿಯಾಕದಕ್ಕೆ ಬಂದಿದ್ಲು. ತೈಕಾರ್ಗಿತ್ತಿಕ್ಕಿ ತೈ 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 ಅಂತ ಕುಣಿಯಾಕತ್ತಿದ್ಲು. ನಾನು ಏನ ನನಗೂ ಬ್ಯಾಸರಾಗಿತ್ತಲ್ಲ ಅಂತ ನೋಡ್ಕೊಂಡು ನಿಂತ್ಕೊಂಡೆ. 1 ರೂಪಾಯಿನೂ ಹಾಕಿದೆ.
ನಿಮ್ಮಪ್ಪ ಇಲ್ಲಿ ಇಟ್ಟ ನೋಡು ಮಾಡಿ ಠೇಕಾನ, ಅದಕ್ಕ 1 ರೂಪಾಯಿ ಹಾಕಿದ್ನಂತ ಬಾಡೆ. ಈಗ 1 ರೂಪಾಯಿ ಹಾಕಿದ್ದಕ್ಕ ನೋಡಲ್ಲ, ನೋಡು, ಇಡೀ ಆಸ್ತಿನ ಬೇಕಂತಾಳ. ಮುಂದೇನಾತ್ ಬೊಗಳು?
ಕುಣಿಯಕತ್ಲ, ಕುಣ್ಕೊಂತ ಕುಣ್ಕೊಂತ ಬೀಳಕತ್ಲು. ನಾನು ಹೋಗಿ ಹಿಡ್ದೆ, ಪಾಪ ಹೆಣ್ಮಗಳು ಬೂತಾಳಲ್ಲ ಅಂತ ಹೇಳಿ.
ಹೆಣ್ಮಕ್ಳಿಗೆ ಏನ್ರ ಕಷ್ಟ ಅಂದ್ರೆ ಓಡೇ ಬಿಡ್ತಾನ ನನ್ನ ಗಂಡ. ಕಟ್ಕೊಂಡ್ ಹೆಂಡ್ತಿಯಾರು ಮಕ್ಕಳು ಏನ್ರ ಆಗೋಲ್ಲಕ್ಕ, ಅವ್ರು ಹೆಣ್ಮಕ್ಳಲ್ಲ. ಮಂದಿ ಹೆಣ್ಮಕ್ಳಿಗೆ ಏನ್ರ ತಿತ್ತಗ್ ನಾಟ್ಕೊಂಡ್ಬಿಟ್ಟಿರ್ತೈತಿ.
ನೀವು ಸುಮ್ನಿದ್ರ ನಾ ಏನಾತಂತ ಹೇಳ್ತೀನಿ.
ಬೊಗಳು.
ಹಂಗ ಪರಿಚಯ ಆತಲ್ಲ, ಪರಿಚಯ ಮಾಡ್ಕೊಂಡು ನೀ ಯಾವ ಊರು, ಏನು, ಎಲ್ಲಿ ಆತ ಅಂತ ಕೇಳಿದ್ಲು. ನಾನು ಯಾಕೆ ಸುಮ್ಮನ ಇರೋ ವಿಷಯ ಹೇಳ್ಬೇಕು, ಒಂದಿಟ್ಟು ಹೆಂಗ ಏನೋ ಒಂದು ಸುಳ್ಳು ಹೇಳೋಣ ಅಂಥೇಳಿ ನಾನು ಹಿಂಗ ನಾನು ಒಂದು ಊರಿನ ಗೌಡ ಅಂತಂದು ಸುಳ್ಳು ಹೇಳ್ಬಿಟ್ನಿ ಬೇ.
ಅಯ್ಯ, ನಿಮ್ಮ ಮಕ್ಕದರಿ ಭರಿಲಿ, ನಿಮ್ಗೇನ್ ಬಂದೈತ್ರಿ?
ನಾನು ಸುಮ್ಮನಿದ್ನ ಬೇ. ಆಕೆ ಮ್ಯಾಗ್ ಬಿದ್ದು ಮ್ಯಾಗ್ ಬಿದ್ದು ಗೌಡ್ರ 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 ಅಂತ ಬಂದ್ಲು.
ಆಚಿಕೆ ಆಗ್ಬೇಕು ನಿನಗ, ಮುಂದೆ ಹೇಳ.
ಅಷ್ಟೇ ಬೇ, ಚಾ ಕುಡಿಯಂಬರ್ರಿ ಅಂತ ಕರ್ಕೊಂಡು ಹೋದ್ಲು. ಅವ್ರ ಅಣ್ಣ ಬಂದ, ಅವ್ರ ಅಣ್ಣ ಚಾ ಕೊಟ್ಟ, ಕುಡ್ದೆ. ಅದಾದ್ಮ್ಯಾಗ ಏನಾತ ಗೊತ್ತಿಲ್ಲ, ನಾನು ಈಕಿಗೆ ತಾಳಿ ಕಟ್ಟೀನಿ ಅಂತ ಈಗ ಶುರು ಮಾಡಿದ್ಲು. ಕುಡ್ದು ಏನೇನ ಮಾಡಿದಿ ಅಂತ ಅನ್ನಕತ್ಲು. ಇಲ್ಲ ಅಂದ್ರೂ ಎಲ್ಲ ಊರನ್ನ ಸೇರಿಸಿ ಒಂದು ನಾಲ್ಕು ಹೊಡಿಸಿ ಈಗ ಇಲ್ಲಿಗೆ ಬಂದಾಳ್ಬೆ. ನಾ ತಾಳಿನೂ ಕಟ್ಟಿಲ್ಲ, ಏನೂ ಇಲ್ಲ ಬೇಕಿಗೆ. ಅಲ್ಲಿ ಎಲ್ಲರೂ ನೀನು ಆಕಿನ ಮದುವೆ ಆಗ್ಲಿಲ್ಲ ಅಂದ್ರೆ ಹಂಗೆ ಹಿಂಗೆ ಅಂತಂದು ಬೈದು ಕಳಿಸಿದ್ರು. ಈಗ ಇನ್ನೇನು ಮಾಡ್ಬೇಕಂತ ಗೊತ್ತಾಗ್ಲಾರ್ದ ಕರ್ಕೊಂಬಂದಿನ್ ಬೇ.
ನಿಮ್ಮನ್ನ ನೋಡ್ ಕೂತಿದ್ದ ಅನ್ಸುತ್ತಲ್ಲ? ಆ ಹಂಗ ಬಂದು ಆಕೆ ಮಾತಾಡ್ಸಿದ್ಲು, ಆಕೆ ಮ್ಯಾಗ್ ಬಿದ್ಲು, ಹೌದಿಲ್ಲ?
ಈಗ ಎಲ್ಲಾರು ನಾನು ಬೈಯೋದು ಬಿಡ್ತೀರನ? ಈ ಸಮಸ್ಯೆಯಿಂದ ಹೆಂಗ್ ಹೊರಗೆ ಬರ್ಲಿ ಅದನ್ನ ಹೇಳ್ರಿ.
ಏನಾರ ಮಾಡ್ರಿ, ನೀವುಂಟು, ನಿಮ್ಮ ಅವ್ವ ಉಂಟು, ನಿಮ್ಮ ಅವ್ವನ ಮನಿ ಉಂಟು. ಏನ ನನಗಾಗ್ಲಿ ಲಕ್ಷ್ಮಿಗಾಗ್ಲಿ ಇದ್ರಾಗ ಏನೇನೇನೇನೇನು ಸಂಬಂಧ ಇಲ್ಲ. ನಾವಂತೂ ಬರೋದೇ ಇಲ್ಲ.
ಏ ಪದ್ಮ, ಹಂಗ ಅನ್ಬಾಡ್ಲೇ. ಚಂದ ಕುಣಿತ ಅನ್ಸುತ್ತಲ್ರಿ ಮಾಮಾರ.
ಚಂದಾಗ ಕುಣಿಲಿ, ಕುಣಿದೆ ಇರ್ಲಿ ಆಕಿ. ಈಗೇನು ಅಕ್ಕಿನ ಕುಣಿಸಿ ನೀವು ನೋಡ್ಬೇಕನ್ನಾರ ಹೆಂಗ?
ನಿಂದು ಭಾಳನ ಆತು. ಗಂಡ್ಮಕ್ಳು ಮಾತಾಡ ಬಂದಾಗ ಇನ್ನೊಮ್ಮೆ ಅಡ್ಡಡ್ಡ ಮಾತಾಡಿದೆ ಅಂದ್ರ ಪಡ್ಗರ್ಸ್ತೀನಿ ನಿನಗ. ಇನ್ನೊಮ್ಮೆ ಯೋಚನೆ ಮಾಡಿ ಮಾತಾಡು. ಏನ್ ತಿಕ್ಕೊಂಡಿ ನೀ ನನ್ನ?
ಮತ್ತ ನೀವು ಈಗೇನ್ ಕುಣಿ ಬಂದು ನೋಡ್ಬೇಕೇನ? ಮತ್ತ ಅದಕ್ಕಂದೆ. ಮೊದ್ಲ ಇಲ್ಲಿ ಬೆಂಕ್ ಹತ್ತಿತ್ತ ಮನೆಗ ನೀವೇನು ಹೊಡಿತೀನಿ ಬಡಿತೀನಿ ಅಂತೀರಲ್ಲ.
ಅನ್ನದಲ್ಲ, ಪೆಕ ಪೆಕ ಒದ್ದ ಬಿಡ್ತೀನಿ, ಹುಷಾರಾಗಿರ್ರಿ. ಅತ್ತಿಯರ, ನೀವೊಂಚೂರು ತತ್ತ ಸರದ್ರಿ ಅಂದ್ರೆ ನಾ ಒಂದಿಟ್ಟು ಅಡ್ಡರ್ ಹಾಕಿನಿ. ಕುಂತು ಕುಂತು ನನಗೂ ಬ್ಯಾಸ್ರಿಟ್ಟು ಹೋತು.
ಯಪ್ಪ, ನಮಗೊಂದ್ ಹತ್ತಿದ್ರ ನಿನಗೊಂದ್ ಹತ್ತಿದಲ್ಲಪ್ಪ, ಹೆಂಗ ಮಾಡೋದು ಅಂತೀನಿ ನಾನು. ಆ
ಮಾತಾಡ್ರಿ ಮಾತಾಡ್ರಿ.
ಅಂದ್ರ ಈಗ ನಿನಗೂ ಆಕಿಗೂ ಏನು ಸಂಬಂಧ ಇಲ್ಲ, ಆಕಿ ನಿನ್ನ ಮೋಸ ಮಾಡಿ ನಮ್ಮ ಮನೆಗೆ ಬಂದಾಳ, ಹೌದಾ?
ಹ್ಞೂ ಬೇವ, ಕರೆ ಹೇಳಕತ್ತೀನಿ. ನಾನು ಆಕಿನ ಕೈಯಿಂದನೂ ಮುಟ್ಟಿಲ್ಲ, ನಾ ಕುಡ್ದೇ ಇಲ್ಲ. ನನ್ನ ಹತ್ರ ರೊಕ್ಕರೆ ಎಲ್ಲಿದ್ದು ಬೇ?
ಅಲ್ಲಲ್ಲ, ಸುಳ್ಳು ಯಾಕೆ ಬೊಗಳ್ಬೇಕಲ್ಲ? ಸುಳ್ಳು ಬೊಗಳಿಯಾ ನೋಡೀಗ ಬೇತಾಳ ಬಂದು ಕುಂತೈತಿ. ಮತ್ತ 1.5 ಎಕರೆ ಅಷ್ಟೇ ಐತಂತ ಹೇಳಿ ಅಲ್ಲ, ಮತ್ತೀಗ ಅದ್ ಹೆಂಗ್ ಗೊತ್ತಕ್ಕೀಗೆ?
ಯಾವಾಗ ಎಲ್ಲರನ್ನೂ ಕೂಡ್ಸಿ ನನಗ ಏನಾರ ನ್ಯಾಯ ಕೊಡ್ಸ್ರಿ ಅಂದ್ಲಲ್ಲ ಎಲ್ಲ ಹಿರಿಯರ ಮುಂದಾಗ, ಅವಾಗ ನಾನು ಅಂದೆ, ಹಿಂಗ ನನ್ಗೆ ಅಷ್ಟಿಲ್ಲ, ನಾ ಸುಮ್ಮನೆ ಹಂಗ ಮಾತಿನ ಬರ್ದಾಗ ಮಾತಾಡೀನಿ, ನನ್ನ ಹತ್ರ ಅಷ್ಟು ಆಸ್ತಿ ಇಲ್ಲ ಅಂತಂದೆ. ಆದ್ರೂ ಏಟ್ರ ಐತಲ್ಲ, ಮತ್ತು ನಂಗೆ ಕೊಡಬೇಕಂದ್ಲು. ನನ್ನ ಹೆಸರಲ್ಲೇ ಇಲ್ಲ ಇಲ್ಲ ಆಸ್ತಿ, ನಮ್ಮ ಅವನ ಹೆಸರಲ್ಲೇ ಐತಂದೆ. ಅದಕ್ಕೆ ನಾನು ನಿನ್ನ ಹೆಂಡ್ತಿಯಾಗಿರ್ತೀನಂತ ಜೊತೆಗೆ ಬಂದ್ಬಿಟ್ಟಾಳ ಬೇ. ನಾನು ಖರೇನ ಮದುವೆ ಆಗಿಲ್ ಬೇಯವ್ವ, ನಾ ಇಬ್ರನ್ನಾಗಿನಲ್ಲ, ನನಗೆ ಅಷ್ಟೇ ಸಾಕು. ನೀನ ಪದ್ಮನ ಮದುವೆ ಆದ್ರೂ ಮಕ್ಳಾಗಲ್ಲ ಅಂತಂದು ಬಿಡಿಸಿ ಲಕ್ಷ್ಮಿ ಮದುವೆ ಮಾಡಿದಿ. ನಾನೇನ್ರ ಹೋಗಿ ನಾನು ರಂಗಿ ಮತ್ತು ನಾನು ನೋಡ್ಕೊಂಡಿದ್ನಿ ಬಿಡು ರಂಗಿನ, ಆದ್ರೆ ಈಕಿ ನಾನು ನೋಡಿಲ್ ಬೇ. ನನಕಿ ಬರೀ ಮಾತಾಡಿದ್ದಷ್ಟ, ಅದಕ್ಕನ ಬೆನ್ನ ಏರ್ಬಿಟ್ಟಾಳ್ ಬೇ ಬೇತಾಳಂತಾರ.
ಭಾಡ್ಯ ಊರ್ ಭಾಡ್ಯ ಮಾಡೋದೆಲ್ಲ ಮಾಡಿ ಈಗ ಬಂದಿಲ್ಲಿ ಒಳ ಹೆಂಗಸ್ರ ಥರ ಅಳಕತ್ತಾನ. ಬಾಡೆ ಊರ್ ಬಾಡೆ ಹೆಣಗ. ಲಕ್ಷ್ಮಿ, ಇದು ನನಗಾಗ್ಲಿ ನಿನಗಾಗ್ಲಿ ಸಂಬಂಧ ಇಲ್ದೇ ಇರೋ ವಿಚಾರ. ಬಾ, ನಾನೇನು ಹೋಗ ನಡಿ. ಯಕ್ಕ ಪಾಪ ಬೇ, ನೋಡಕ್ಕಾಗಲ್ದು ಈರಣ್ಣರಪ್ಪನ್ನ. ಯಕ್ಕ ಇಲ್ಲೇ ಇದ್ದ ಹೊಡ್ತಾನ ಬೂತ ನಿನಗ ನೋಡಿ ಹೇಳ್ತೀನಿ ನಾನು. ಮತ್ ನಾನು ಯಾವತ್ತು ನಿನ್ ಜೊತೆ ಮಾತಾಡಲ್ಲ ನೋಡು. ಲೇ, ಆಕಿ ನನ್ನಂಗ ನಿನ್ನಂಗ ಸಾಮಾನ್ಯಳಲ್ಲ ಆಕಿ. ಏನ ಆಕಿ ಏನು ಮಾಡ್ತಾಳೋ, ಏನೇನು ಬರ್ಸಂತಾಳೋ, ಇಡೀ ಮನಿನ ಎಲ್ಲಿ ಬೆಂಕಿ ಹಚ್ತಾಳೋ ನಾ ಹೇಳಲಾರೆ. ಹೇಳಕತ್ತೀನಿ ಕೇಳು ಬಾ, ನಮ್ಗೇನು ಸಂಬಂಧ ಇಲ್ಲ, ನಂಗೆ ಹೋಗೋಣ. ಈಗ ಅಳಿಯಾಗ ಆಕಿಗೆ ಮತ್ತಾಕಿ ಮಕ್ಕಳಿಗೆ ಎಲ್ರಿಗೂ ದುಡ್ಡು ಹಾಕೋದು ನಮ್ಗೆ ಏನೈತವ ಅದರ್ದು ಹೇಳು. ನಾ ಹೇಳಿದ್ ನಿನಗೆ ಮುಂಜಾನೆ ಲಘು ಲಘು ಎದ್ದು ಹೋಗೋಣ ಅಂತಂದು ಕೇಳಿದ್ದೆ ಅಂದಿದ್ರ ಈಗ ಹೋಗಿ ಬಂದ್ಬಿಡ್ತಿದ್ವೆ. ಏ ಇನ್ನೊಂದು ದಿವ್ಸ ಏನ್ರ ಮಾಡ್ಕೊಂಡು ಹೋಗೋಣ ಚಕ್ಲಿ ಪಕ್ಲಿ ಅಂದು ನೋಡು, ನಾವು ಬಿಟ್ಟಿದ್ದಕ್ಕ ಇದು ಬಂದು ಬೆನ್ನು ಏರ್ತು. ಇಲ್ಲಾಂದ್ರೆ ಇಟ್ಟತ್ತಿಗೆ ನಮ್ಮ ಸುಂತವ್ ಊರಾಗ ಇರ್ತಿದ್ವೆ ಚಂದ. ನಿನ್ನ ಮಾತು ಕೇಳಿ ತಪ್ಪು ಮಾಡಿದ್ ನೋಡ್ಲೆ ನಾನು.
ಹೋಗ್ಬ್ಯಾಡ್ರಿ ಇಬ್ರು, ಯಾಕೆ ಹೊಂಟಿರಿ?
ಯಾಕಂದ್ರ ಎಲ್ಲಾರ್ಗು ದುಡ್ದು ಹಾಕ್ಬೇಕಲ್ಲಪ್ಪ, ಭಾರಿ ಕಷ್ಟ ಆಗತ್ತೆ ಇಬ್ರಿಗೂ. ಅದಕ್ಕ ಹೆಂಗ್ ಪೊಸಿಷನ್ ಹೊಂಟ್ರ ನೋಡು. ಎಷ್ಟಕ್ಕೊಂದು ಕಸ ಬೆಳ್ದೈತ್ ನೋಡು. ಚಂದಗ ಗಿಡ ಹಚ್ಚಾರ, ಅದನ್ನ ಕಾಯ್ಕೊಳ್ಳೋದು ಗೊತ್ತಿಲ್ಲ. ನಾನ ಎಲ್ಲ ಕಿತ್ತಿ ನೀರ್ ತಂದು ಹಾಕ್ತೇನೆ. ಹೆಂಗೂ ಮಳೆಗಾಲಲ್ಲ, ಈಗ ಯಾವರ ಚಂದಗ ಗಿಡ ಹಚ್ಚಿದ್ರೆ ಭಾರಿ ಚಂದ ಬೆಳಿತಾವ. ಭಾಳ ಗಿಡ ಇಟ್ಟಾರ ಖರೆ, ಆರೈಕೆನೇ ಇಲ್ಲ. ಹೆಂಗ್ ಬಾಡ್ಯಾವ ನೋಡು.
ಓ, ನಮ್ಮ ಬಾಯಾರು ಇಲ್ಲೇ ಅದಾರ, ಮಾಡ್ತೀನಿ ತಡಿ. ಬೌ.
ಯಪ್ಪ ನೀವಂದ್ರಿ ರೀ, ಯಾಕ್ರಿ ಹಂಗ ಹೆದ್ರಿಸಿದ್ರಿ? ಎಷ್ಟು ಹೆದ್ರಿದ್ ಗೊತ್ತನ್ ನಾನು?
ನಮ್ಮ ಮನೆಗೇನು ನಿನಗೆ ಹೆದ್ರಿಗೆ ಬರಕ ಇಲ್ಲೇನು ಹುಲಿ ಕಟ್ಟಿವ ಕರಡಿ ಕಟ್ಟಿವ? ಆ
ಆದ್ರೂ ಮುನ್ನೋಡ್ ಕೂತಿರ್ತೀವಿ, ಹಂಗ ಬಂದ್ ಭೌ ಅಂದ್ರ ಯಾರ ಹೆದ್ರಿಕೆ ಹಂಗಿಲ್ಲ. ನಂಗೂ ಹೆದ್ರಿಕೆ ಆತು.
ತಾ ಕೈತಾ.
ಏನ್ ಬೇಡ, ನಾನ ಎದ್ದೇಳ್ತೀನಿ ನಾಳ. ಏನಿವತ್ತು ನಮ್ಮ ಮಾಸ್ತರ್ ಲಘು ಬಂದ್ಬಿಟ್ಟಾರ, ಏನ್ ವಿಶೇಷ?
ಲಾಸ್ಟ್ನೇದು ಆಟದ್ದಿತ್ತ, ಆಟದ ಕ್ಲಾಸ್ ಇತ್ತು. ಹುಡುಗರೆಲ್ಲ ಆಡಕತ್ತಿದ್ರು. ಇನ್ನೇನು 15 ನಿಮಿಷ ಮುಂಚೆಗೆ ಹೋದ್ರೆ ಏನಾಗಲ್ಲ ಅಂತೇಳಿ ನಾನು ಬಂದೆ. ಹೆಡ್ ಮಾಸ್ಟರ್ ಅವರೆಲ್ಲರೂ ಇದ್ರು.
ಚಲೋ ಆತ್ ಬರ್ರಿ. ಇಷ್ಟೊತ್ತು ಮಳೆ ಬಂತ್ರಿ, ಮಳೆ ಬಂದು ಈಗ ನಿಂತ್ಯ.
ನಾನು ಲಗುನ ಬರ್ಬೇಕಂದೆ, ಆದ್ರ ಮಳಿ ಬರಕತ್ತಿತ್ತಲ್ಲ, ಅದಕ್ಕೆ ಇನ್ನೊಂದು 10 ನಿಮಿಷ ಅಲ್ಲೇ ನಿಂತ್ಕೊಂಡು ಮಳಿ ನಿಂತ ಮ್ಯಾಗ ಬಂದೆ. ಒಂದು ಕೆಲಸ ಮಾಡು, ನೀ ತಯಾರಾಗ. ಇಲ್ಲೇ ನಮ್ಮ ಊರಾಗ ಗುಡ್ಡದ ಮ್ಯಾಗ ಹನುಮಗಿರಿ ಅಂತ ಐತಿ, ಅಲ್ಲಿ ಆಂಜನೇಯ ಅದಾನ, ಅಲ್ಲಿ ಹೋಗಿ ಬರೋಣ ಇಬ್ರು ಗುಡಿಗೆ.
ಹೌದಾ? ಚಿಗವರ್ ಕೇಳ್ತೀರಾ?
ಎಲ್ಲು ಹೇಳಿ ಸರಿತಾ?
ಕುಂತ್ ಕುಂತ್ ಸಾಕಾತಂತ ಹೇಳಿ ಗಂಗಾವರ್ಕರ್ ಮನೆಗೆ ಹೋದ್ರು. ನಿಮ್ಮ ಕಾಕರು ಇನ್ನ ಲೇಟವ, ಇವನು ಲೇಟ್ ಬರೋದು, ಅಣ್ಣನು ನಾನು ಹೋಗಿ ಒಂದಿಟ್ಟು ಕೂತ್ ಬರ್ತೀನಿ ಅಂತ ಹೋದ್ರು.
ಈಗ ಹೆಂಗದಳ? ಶಾಂತವಾಗದಳನ? ನನಗೂ ಗೊತ್ತಿಲ್ಲ ನಮ್ಮ ತಂಗಿ ಯಾಕೆ ಹಂಗೆ ಮಾಡ್ತಾ ಅಂತ ಹೇಳಿ. ನಿನಗೆ ಕಷ್ಟ ಅನ್ಸಕತ್ತೈತೆ ಅನ್ಸುತ್ತಲ್ಲ?
ಇಲ್ಲ ಅಪ್ಪ, ಹಂಗೇನಿಲ್ಲ, ಆರಾಮಾಗೇ ಇರ್ತಾರ. ನನಗೇನಾರ ಮಾಡಕ್ ಬರಲ್ಲ ಅಂದ್ರೆ ಹೇಳ್ಕೊಡ್ತಾರ. ನಂಗೂ ಅವತ್ತು ಹೇಳಿ ಹೋಗ್ಬೇಕಿತ್ತು ಚಿಗವರ್ಗೆ, ಹೇಳ್ದ ಹೋಗಿದ್ ನಮ್ದ ತಪ್ಪು. ಅವ್ರು ಬೈದಿದ್ದು ಏನ್ ತಪ್ಪಲ್ಲ ಬಿಡ್ರಿ.
ನೀನ್ ದೊಡ್ಡ ಗುಣ ಸುನೀತಾ, ನಿಜವಾಗ್ಲೂ. ನನಗೂ ಗೊತ್ತಿಲ್ಲ ಅಪ್ಪ, ನನ್ನ ತಂಗಿ ಅವತ್ತು ಹಿಂಗ ಅಡ್ಡಡ್ಡು ಇದ್ರಿದ್ರು ಮಾತಾಡ್ದಕ್ಕೆ ಅಲ್ಲ, ಯಾಕೆ ಹಂಗೆ ಮಾತಾಡಿದ್ಲು ಅಂತ ನನಗೂ ಈಗೂ ಆಶ್ಚರ್ಯಪ್ಪ. ಏನೋ ಏನಾಗತ್ತೇನೋ ಬರ್ತಾ ಬರ್ತಾ. ನಿಂಗೊಂದು ವಿಷಯ ಹೇಳ ನಾನು?
ಹೇಳ್ರಿ, ಏನು?
ನಿಜವಾಗ್ಲೂ ನೀ ಭಾಳ ಒಳ್ಳೆಕಿದ್ದಿ, ಭಾಳ ತಾಳ್ಮೆ ಐತಿ. ಇಷ್ಟು ತಾಳ್ಮೆ ಹೆಂಗ್ ಬಂತ್ ನಿನಗ? ಅದು ಯಾಕೆ ಎಲ್ಲಾರನ್ನೂ ಅಷ್ಟು ಪ್ರೀತಿಯಿಂದ ನೋಡ್ಕೋತಿದಿ? ನಿಂಗೆ ಬೇಸರನ ಆಗಲ್ಲನ?
ನಾನು ಬಹುಶಃ ಒಬ್ಬಾಕೆ ಮಗಳು ಅಥವಾ ಬಹಳ ನನ್ನ ಪ್ರೀತಿಯಿಂದ ನೋಡ್ಕೊಂಡವ್ರ ಕುಟುಂಬದಾಗ ಇದ್ದಿದ್ರ ಅಂದ್ರೆ ನಮ್ಮವ್ವ ನಮ್ಮ ದೊಡ್ಡವ ಚಲೋನ ನೋಡ್ಕೊಂಡ್ರು. ಆದ್ರ ಎಲ್ರು ಕೆಲಸ ಮಾಡ್ಬೇಕಿತ್ತು ಮನ್ಯಾಗ. ಹಂಗ ಉಪ್ಪು ಉಪ್ಪು ಮಾಡಿ ಒಟ್ಟ ಬೆಳೆಸ್ಲಿಲ್ಲ ನಮ್ಮ ಮನ್ಯಾಗ. ಬಹುಶಃ ಅದಕ್ಕ ಇರ್ಬೇಕು. ಎಲ್ರೂ ನಮ್ಮವ್ವ ಅಂದ್ರು ಬೈತಿದ್ಲು, ಎಲ್ರ ಜೊತೆಗೂ ಚಂದಾಗಿ ಮಾತಾಡು, ಎಲ್ರಿಗೂ ಚಂದಾಗ ಮಾತಾಡ್ಸು ಅಂತ ಹೇಳಿ, ದೊಡ್ಡರು ಸಣ್ಣರು ಅಂತ ಗೌರವ ಕೊಡು ಅಂತ ಹೇಳ್ತಿದ್ಲು. ಬಹುಶಃ ಅದ ಇರ್ಬೇಕು. ಇಲ್ಲ ನಮ್ಮ ಅಮ್ಮನ ಹೆದ್ರಿಕೆ ನಾವು ತಗ್ಗಿ ಬಗ್ಗಿ ನಡೆದಿರೋದಕ್ಕೆ ನಮಗ್ ತಾಳ್ಮೆನೂ ಇರಬಹುದು ಹೇಳಾರೆ. ಯಾರ ಅಳಕತ್ತಾರ ಅನ್ಸತ್ರಿ, ನೋಡ್ರಿ, ಅಳ ಶಬ್ದ ಕೇಳುತ್ತ, ಕೇಳಿಸ್ಕೊಳ್ರಿ, ಯಾರ ಅಳಕತ್ತಾರಲ್ಲ.
ಏ ಏನಾರ ಒಂದು ಅಲ್ಲ, ಓಣನ್ ಮ್ಯಾಗ ಹುಡುಗರು ಆಟ ಆಡ್ತಿರ್ತಾರ, ಯಾವರ ಅಳಕತ್ತಿದ್ದವು. ನಡಿ ನಡಿ.
ಅಣ್ಣ ರೀ, ಚಿಗವರ ಅಳಕತ್ತಾರ.
ಏನಾತ್ ಸರಿತಾ, ಎದಕ್ ಅಳಕತ್ತಿದಿ ನೀನು? ಗಂಗಾವಕ್ಕರ್ ಮನೆಗೆ ಹೋಗಿ ಅಂದ್ಲು ಸುನೀತಾ, ಅದ್ಕೊಂತ ಯಾಕೆ ಬಂದಿ? ಏನಾತ?
ಹ್ಞೂ ಅಣ್ಣ, ಗಂಗಾವಕ್ಕರ ಮನೆಗೆ ಹೋಗಿದ್ದೆ. ಕುಂತಿದ್ವ ಅವ್ರ ಕಟ್ಟಿ ಮ್ಯಾಗ ಮಾತಾಡ್ಕೊಂತ. ಅವ್ರ ಮನೆ ಬಾಜುಕ ಪಾರ್ವತಿ ಅಂತಂದ್ ಒಂದು ಹುಡುಗಿ ಮೊನ್ನೆ ಹಡ್ದಾಳ, ಕೂಸ್ ಕರ್ಕೊಂಡ್ ಬಂದ್ಲ ಅಣ್ಣ. ನಾನು ಹಂಗ ಸಹಜ, ನನಗೆ ಗೊತ್ತಾಗಲಿಲ್ಲ. ಗಂಗಾವಕ್ಕರ್ ಎದ್ದೋಗಿ ಯಾವಾಗ ಬಂದ್ಯವ ಪಾರ್ವತಿ ಅಂತ ಹೋದ್ರು. ನಾನು ಏ ಆರಾಮ ಪಾರ್ವತಿ ಅಂತ ಹೋದೆ. ಆ ಹುಡುಗಿನೂ ಚೆನ್ನಾಗ ಹೂ ಎಕ್ಕ ಅಂತ ಮಾತಾಡಕತ್ತಿತ್ತು. ಅಷ್ಟೇನಂತ್ಲಿಗೇನ ಅವ್ರ ತಾಯಿ ಬಂದು ಬಾಯ್ ಬಂದಂಗ ಬೈದ್ ಬಿಟ್ಲೆ ಅಣ್ಣ ನನಗ. ನೀನು ಬಂಜಿ, ನಿಮ್ಮ ಹುಡುಗರ್ನ ಎತ್ಕೋಬೇಡ, ನೀನ್ ಮುಟ್ಟಬೇಡ, ನೀನ್ ನೋಡುನು ಬೇಡ ಅಂತ ನನ್ನ ನೂಕಿ ಬಿಟ್ಲೆ ಅಣ್ಣ. ಹೋಗ್ಲಿ ಬಿಡ್ರಿ, ಅವ್ರ ಬುದ್ಧಿನ ಅಷ್ಟು. ನೀವ್ಯಾಕೆ ತಲೆ ಕೆಸ್ಕೋತೀರಿ? ಸಮಾಧಾನ ಮಾಡ್ಕೊಳ್ರಿ.
ಹೌದ್ ಸರಿತಾ, ಸಮಾಧಾನ ಮಾಡ್ಕೊ. ಅವ್ರ ಬುದ್ಧಿ ಮಟ್ಟಕ್ಕೆ ತಕ್ಕಂಗೆ ಅವ್ರು ಮಾತಾಡ್ತಾರ. ನೀ ಎಲ್ಲ ಅದಕ್ಕೆಲ್ಲ ತಲೆ ಕೆಡ್ಸ್ಕೊಬೇಡ. ಇನ್ನೂ ಜನ ಮೂಢ ನಂಬಿಕೆ ಒಳಗೆ ಬದುಕಕತ್ತಾರ. ಅಷ್ಟಕ್ಕೆಲ್ಲ ನೀ ಅಷ್ಟಕ್ಕೊಂದು ಹತ್ಕೊಂತ ಬರ್ತಾರನ.